ಇಂದು ವಿರೋಧ ಬಣಕ್ಕೆ ತೊಡೆ ತಟ್ಟಿದ Varthur santhosh. ಮಾತಿನಲ್ಲೇ ವಾರ್ನಿಂಗ್ ನೀಡ್ತಾ ಇದ್ದಂತಹ Varthur santhosh ಇಂದು ರೊಚ್ಚಿಗೆದ್ದು ತೊಡೆ ತಟ್ಟಿ ವಿರೋಧಿಗಳಿಗೆ ಖಡಕ್ ವಾರ್ನಿಂಗ್ ನೀಡಿದ್ದಾರೆ ಅಂತಾನೆ ಹೇಳ್ಬಹುದು. ಹೌದು, Varthur santhosh ಅವರು ಇಂದು ಕೆಂಡ ಕಾರಿದ್ದಾರೆ. ಇದುವರೆಗೆ ಬಿಗ್ ಬಾಸ್ ಮನೆಯಲ್ಲಿದ್ದರೂ ಹೊರಗಿನ ವಿಚಾರ ಅವರಿಗೆ ಗೊತ್ತಿರಲಿಲ್ಲ. ಅಂದರೆ ಊರಿನವರು ಯಾವ ರೀತಿ ಮಾತಾಡ್ತಾ ಇದ್ದಾರೆ, ವೈಯಕ್ತಿಕ ವಿಚಾರ ಯಾವ ರೀತಿ ಹೊರಗಡೆ ಸ್ಪ್ರೆಡ್ ಆಗಿದೆ, ಯಾವ ರೀತಿಯಾಗಿ ನನ್ನ ಗೇಲಿ ಮಾಡ್ತಾ ಇದ್ದಾರೆ, ಜೊತೆಗೆ ಜನ ಯಾವ ರೀತಿಯಾಗಿ ತಗೊಳ್ತಾ ಇದ್ದಾರೆ ವಿಚಾರವನ್ನು, ನನ್ನ ಪರ್ಸ್ನಲ್ ವಿಚಾರ ಎಲ್ಲವೂ ಕೂಡ ವೈರಲ್ ಆಗಿದೆ. ಜೊತೆಗೆ ವರ್ತೂರ್ ಒಡೆಯ ಇವರು ಅಲ್ವೇ ಅಲ್ಲ, ಈ ರೀತಿಯ ಟೀಕೆ ಟಿಪ್ಪಣಿಗಳು Varthur santhosh ಅವರಿಗೆ ಗೊತ್ತೇ ಇರಲಿಲ್ಲ. ಇದೀಗ ಹೊರಗಡೆ ಬಂದು ಸ್ವಲ್ಪ ದಿನ ಎಲ್ಲವನ್ನ ಗಮನಿಸಿದ Varthur santhosh ಇವರ ವಿರುದ್ಧ ಮಾತನಾಡ್ತಾ ಇದ್ದ ವಿರೋಧ ಬಣಕ್ಕೆ ತೊಡೆ ತಟ್ಟಿ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಷ್ಟಕ್ಕೂ Varthur santhosh ಅವರ ಒಂದು ವೈಯಕ್ತಿಕ ವಿಚಾರದ ಬಗ್ಗೆ ಮಾತನಾಡಿರೋರ ಬಗ್ಗೆ, ಜೊತೆಗೆ ವೈಯಕ್ತಿಕ ವಿಚಾರದ ಬಗ್ಗೆ ಹೇಳಿದ್ದೇನು, ಹಾಗೇನೆ ಕೊಟ್ಟಂತಹ ವಾರ್ನಿಂಗ್ ಏನು, ಜೊತೆಗೆ ಯಾರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ ಅನ್ನೋದನ್ನು ಕಂಪ್ಲೀಟ್ ಆಗಿ ಹೇಳ್ತೀವಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಇತ್ತೀಚೆಗೆ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗಿತ್ತು. ಹಳ್ಳಿಕಾರ್ ಹಸುಗಳ ಹೆಸರಲ್ಲಿ ಸಂತೋಷ್ ಅವರು ದುಡ್ಡು ಮಾಡಿದ್ದಾರೆ, ಪ್ರಚಾರಕ್ಕಾಗಿ 2 ವರ್ಷದಿಂದ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪ ಅವರ ವಿರುದ್ಧ ಕೇಳಿಬಂದಿತ್ತು. ಈ ಎಲ್ಲ ಆರೋಪಗಳಿಗೆ ಇಂದು Varthur santhosh ಅವರು ಖಡಕ್ಕಾಗಿ ಉತ್ತರ ನೀಡಿದ್ದಾರೆ. ಒಂದು ವಿಡಿಯೋ ಮೂಲಕ ತಿರುಗೇಟು ನೀಡಿದ್ದಾರೆ. ಚಿಕ್ಕವರಿದ್ದಾಗ ಹೋರಿಗಳ ಜೊತೆ ನಿಂತ ಫೋಟೋವನ್ನು ತೋರಿಸಿದ್ದಾರೆ. Varthur santhosh ಮೇಲೆ ಸ್ಕ್ರೀನಲ್ಲಿ ಬರ್ತಾ ಇರುವಂತಹ ಫೋಟೋ ತೋರಿಸಿ ವಾರ್ನಿಂಗ್ ಅನ್ನು ನೀಡಿದ್ದಾರೆ. ಚೈಲ್ಡ್ ಚಪಾತಿಗೆ ಒಂದು ವಿಡಿಯೋ ಮಾಡಿ ವಾರ್ನಿಂಗ್ ನೀಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. 2 ವರ್ಷದಿಂದ ಇದೆಲ್ಲ ಮಾಡ್ತಾ ಇದ್ದೀನಿ ಅಂತ ಅವನು ಹೇಳ್ತಾ ಇದ್ದಾನೆ. ನಾನು ಈ ಹೋರಿಗನ್ನು ಕಟ್ಟಿದಾಗ ಅವನಿನ್ನು ಚಡ್ಡಿ ಕೂಡ ಹಾಕ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಈ ಮೂಲಕ ಈ ರೀತಿ ಟೀಕೆ ಮಾಡುತ್ತಿರುವವರಂತಹ ಬಾಯಿಯನ್ನು ಮುಚ್ಚಿಸಿದ್ದಾರೆ. Varthur santhosh ಇತ್ತೀಚೆಗೆ ಹೊಸಕೋಟೆ, ಚನ್ನಪಟ್ಟಣಕ್ಕೆಲ್ಲ ಹೋಗಿದ್ದಾರೆ. ಅಲ್ಲಿ ಅವರಿಗೆ ಭವ್ಯವಾದ ಸ್ವಾಗತ ಸಿಕ್ಕಿದೆ. ಅಲ್ಲೆಲ್ಲ ಕೂಡ ಜನರು ಪ್ರೀತಿಯಿಂದ ಅವರನ್ನು ಸ್ವಾಗತಿಸಿದ್ದಾರೆ. ಇದರ ಜೊತೆಗೆ ಇವರ ಒಂದು ಪರ್ಸನಲ್ ವಿಚಾರ ಕೂಡ ವೈರಲ್ ಆಗಿತ್ತು. ಈಗಾಗಲೇ Varthur santhosh ಅವರಿಗೆ ಮದುವೆ ಆಗಿದೆ. ಹಾಗೇನೆ ಅವರಿಗೆ ಒಂದು ಹೆಣ್ಣು ಮಗು ಕೂಡ ಇದೆ. ಕಟ್ಟಿಕೊಂಡಿರುವಂಥ ಹೆಂಡತಿಯನ್ನ ಬಾಳಿಸ್ತಾ ಇಲ್ಲ, ಕುಡಿದು ಬಂದು ಹೊಡಿತಾನೆ, ಹಾಗೆ ಹೀಗೆ ಅನ್ನುವಂಥ ಆರೋಪವನ್ನ ಸ್ವತಃ ಅವರ ಮಾವ ಮಾಡಿದ್ರು. ಈಗ ಅದೆಲ್ಲವನ್ನ ಮುಚ್ಚಿಟ್ಟು ಮತ್ತೊಂದು ಹುಡುಗಿಯನ್ನ ಮದುವೆ ಆಗಲು ಪ್ಲಾನ್ ಮಾಡ್ತಾ ಇದ್ದಾನೆ ಅನ್ನುವ ಆರೋಪ ಮಾಡಿದ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲೂ ಸಕ್ಕ ಸುದ್ದಿಯಾಗಿತ್ತು. ಈ ಒಂದು ವಿಚಾರ ವರ್ತೂರ್ ಅವರಿಗೆ ತಿಳಿದಿರಲಿಲ್ಲ. ಈಗ ಬಿಗ್ ಬಾಸ್ ಮನೆಯಿಂದ ಹೊರಬಂದ ನಂತರ ತಿಳಿದಿದೆ. ಮೊದಲು ಅವರು ಹೆಂಡತಿಯ ವಿಚಾರಕ್ಕೂ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಜೊತೆಗೆ ವರ್ತೂರ್ ಹಾಗೂ ತನಿಷಾ ನಡುವಿನ ಸ್ನೇಹ ಸಂಬಂಧಕ್ಕೂ ಇವತ್ತು ಅವರು ಉತ್ತರ ಕೊಟ್ಟಿದ್ದಾರೆ. Varthur santhosh ಹಾಗೂ ಬೆಂಕಿ ತನಿಷಾ ನಡುವೆ ಒಂದು ಒಳ್ಳೆಯ ಸ್ನೇಹ ಸಂಬಂಧವಿದೆ ಅಷ್ಟೇ. ಬಿಗ್ ಬಾಸ್ ಮನೆಯೊಳಗೆ ಇದ್ದಾಗಲೂ ಕೂಡ ನೀವೆಲ್ಲರೂ ನೋಡಿದ್ದೀರಿ. ಆದರೆ ಅಗತ್ಯಕ್ಕಿಂತ ಹೆಚ್ಚಾಗಿ ಯಾವುದು ಕೂಡ ಮೀರಿಲ್ಲ, ಹಾಗಂತ ದೂರವೂ ಇರಲಿಲ್ಲ. ಒಂದು ಗಂಡು ಹೆಣ್ಣು ಹತ್ರ ಇದ್ದಾಗ ಆಕರ್ಷಣೆ ಬೆಳೆಯುವಂಥದ್ದು ಸಹಜ. ಅದನ್ನೇ ಹೊರಗಿನವರು ನಮಗೆ ಆಗದೇ ಇದ್ದವರು ಈ ರೀತಿ ಬಣ್ಣವನ್ನು ಹಚ್ಚಿದ್ರು. ತನಿಷಾ ಹಾಗೂ ಸಂತೋಷ್ ಇಬ್ಬರು ಒಳ್ಳೆಯ ಸ್ನೇಹಿತರು ಅಷ್ಟೇ.
ಜೊತೆಗೆ ನನ್ನ ಹೆಂಡತಿಯನ್ನು ನೋಡಿಕೊಳ್ಳುವ ಶಕ್ತಿ ನನಗೆ ಇದೆ. ಕಟ್ಕೊಂಡ ಹೆಂಡತಿಯನ್ನು ನಾನು ಬಾಳಿಸ್ತೀನಿ. ಈಗಲೂ ಕೂಡ ಕಟ್ಟಿಕೊಂಡಿರುವ ಹೆಂಡತಿ ನನ್ನ ಮಾತನ್ನು ಕೇಳಿ ಬಂದರೆ ರಾಣಿ ಥರ ನೋಡ್ಕೋತೀನಿ. ಈಗಲೂ ಕೂಡ ನಾನು ಆ ಮಾತಿಗೆ ಒಪ್ಕೋತೀನಿ. ನಾನು ಆ ಮಾತಿಗೆ ಬದ್ಧವಾಗಿದ್ದೀನಿ. ಬಿಗ್ ಬಾಸ್ ಮನೆ ಒಳಗೆ ಇದ್ದಾಗಲೂ ಕೂಡ ನಾನು ಈ ಮಾತನ್ನು ಕೋಟ್ಯಾಂತರ ಜನರ ಮುಂದೆ ಹೇಳಿದ್ದೆ. ಈಗಲೂ ಕೂಡ ಹೇಳ್ತೀನಿ. ನನ್ನ ಮಾತನ್ನು ಕೇಳಿ ಬಂದರೆ ನನ್ನ ಪತ್ನಿಯನ್ನು ನಾನು ನೋಡ್ಕೋತೀನಿ. ಆದರೆ ಎಲ್ಲವನ್ನ ಸಹಿಸದ ನನ್ನ ವಿರೋಧಿಗಳು ಹಿಂದೆ ನಿಂತು ನನ್ನ ಬದುಕಿಗೆ ಹುಳಿ ಹಿಂಡ್ತಾ ಇದ್ದಾರೆ. ಅವ್ರಿಗೆ ಇವತ್ತು ಸಂತೋಷ್ ಅವರು ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟರು ಅಂತಾನೆ ಹೇಳ್ಬೋದು. ಧೈರ್ಯ ಇದ್ರೆ ಎದುರು ಬಂದು ಮಾತನಾಡಲಿ ಎಂದು ಇವತ್ತು ಗುಡುಗಿದ್ರು ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ Varthur santhosh ಅವರನ್ನ ಟೀಕೆ ಮಾಡುವವರ ವಿರುದ್ಧ ಈ ರೀತಿಯಾಗಿ ಸಂತೋಷ್ ಅವರು ಬಾಯಿ ಮುಚ್ಚಿಸಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ Varthur santhosh ಅವರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ.